ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನಾನು ಈ ದಿವಸ ಹೋಟೆಲ್ ಶೈಲಿಯ ಈರುಳ್ಳಿ ದೋಸೆ ಮಾಡೋದು ನಮ್ಮನೇನಲ್ಲಿ ನಾನು ಮಾಡೋ ರೀತಿ ತೋರಿಸ್ತಾ ಇದ್ದೀನಿ, ಪೂರ್ತಿಯಾಗಿ ನೋಡಿ. ಇದು ದೋಸೆ ಹಿಟ್ಟು, ಹಿಂದೆನೆ ದೋಸೆ ಹಿಟ್ಟು ತೋರಿಸಿದ್ದೆ, ಉದ್ದಿನಬೇಳೆ ಮೆಂತ್ಯ ಎಲ್ಲ ಹಾಕೋದು ಅಳತೆನ. ಇದು ಒಂದು ಸಣ್ಣ ಕ್ಯಾರೆಟ್ ತಗೊಂಡಿದ್ದೀನಿ, ಒಂದು ಮೀಡಿಯಂ ಸೈಜ್ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದರಲ್ಲಿ ಸಾಸಿವೆ ಒಗ್ಗರಣೆ ಮಾಡಿಕೊಂಡು, ಇದು ಒಂದೇ ನಾನು ವಿಶೇಷ ಮಾಡ್ತಿರೋದು, ಸಾಸಿವೆ ಒಗ್ಗರಣೆ ಮಾಡಿಕೊಂಡು ಸಣ್ಣಕ್ಕೆ ಮೆಣಸಿನ್ಕಾಯಿ ಹೆಚ್ಚಿ ಅದನ್ನು ಬಾಡಿಸಿದ್ದೀನಿ, ಬಾಣ್ಲಿನಲ್ಲಿ ಬಾಡಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಇದು ಮೂರನ್ನು ಮಿಕ್ಸ್ ಮಾಡಿಕೊಂಡು ದೋಸೆ ತವ ಮೇಲೆ ಹಾಕಿದ್ಮೇಲೆ ಇದನ್ನ ಮೂರನ್ನು ಸ್ವಲ್ಪ ಕೈನಲ್ಲಿ ತಗೊಂಡು ಅದಕ್ಕೆ ದೋಸೆ ಮೇಲೆ ಹಿಂಗೆ ಹಾಕಬೇಕು. ಅದನ್ನ ತೋರಿಸ್ತೀನಿ ನೋಡಿ. ನೋಡಿ, ಈ ಬೌಲ್ಗೆ ಈರುಳ್ಳಿ ಹಾಕಿದ್ದೀನಿ. ಇವಾಗ ಕ್ಯಾರೆಟ್ ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಸಾಸಿವೆ ಒಗ್ಗರಣೆ ಮಾಡ್ಕೊಂಡಿದ್ದು ಇದಕ್ಕೆ ಹಾಕ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೋತೀನಿ. ಇವಾಗ ದೋಸೆ ಹಾಕ್ತಾ ಇದ್ದೀನಿ ಹೆಂಚ ಮೇಲೆ. ಸ್ವಲ್ಪ ಮಂದಕ್ಕಿರ್ಬೇಕು ಹಿಟ್ಟು, ಸ್ವಲ್ಪ ಗಟ್ಟಿ ಇರಬೇಕು, ಮತ್ತೆ ದೋಸೆ ಹಾಕೋದು ಸ್ವಲ್ಪ ದಪ್ಪಕ್ಕಿರ್ಬೇಕು. ಹಾಕೊಂಡು ಇವಾಗ ಎಣ್ಣೆ ಹಾಕ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ತೂತ ತೂತ ಬಿಡ್ತಾ ಇದೆ. ಫರ್ಮೆಂಟೇಶನ್ ಆಗಿತ್ತು ಚೆನ್ನಾಗಿ. ಇವೇ ಇದಕ್ಕೆ ಈರುಳ್ಳಿ, ಕ್ಯಾರೆಟು, ಹಸಿಮೆಣಸಿನ್ಕಾಯಿ ಒಗ್ಗರಣೆ ಹಾಕಿರೋದು ಅಷ್ಟನ್ನು ಹಾಕಿದ್ದೀನಿ. ದೋಸೆ ಹಿಟ್ಟು ಉಪ್ಪು ಹಾಕಿರೋದ್ರಿಂದ ಇದಕ್ಕೇನು ಉಪ್ಪು ಹಾಕ್ತಾ ಇಲ್ಲ. ಹೊಸದಾಗಿ ಕಲ್ತ್ಕೊಳ್ಳೋರು ಹೇಳ್ಕೊಡ್ತಾ ಇದ್ದೀನಿ, ಬಾಕಿಯವರು ಮಾಡಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಒಂದು ನಿಮಿಷ ಮುಚ್ಚಿರೋಣ ಇದನ್ನು. ನೋಡಿ, ಇವಾಗ ತಿರುಗಿಸ ಹಾಕ್ತಾ ಇದ್ದೀನಿ. ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ಕ್ಲೀನಾಗಿ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ನಾನು ಸ್ವಲ್ಪ ಎಣ್ಣೆ ಹಾಕಬೇಕು. ಇವಾಗ ಮುಚ್ಚಳ ತೆಗಿತಾ ಇದ್ದೀನಿ. ಮೆತ್ತಗೆ ಇದನ್ನ ತಿರುಗಿಸ್ಬೇಕು ದೋಸೆನ. ಬಹಳ ಚೆನ್ನಾಗಿರುತ್ತೆ, ಮನೇಲೇ ಮಾಡ್ಕೋಬೋದು. ನೋಡಿ, ಇವಾಗ ಆಗಿದೆ. ಈರುಳ್ಳಿ, ಕ್ಯಾರೆಟು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದು ದೋಸೆ ಬಹಳ ಚೆನ್ನಾಗಿರುತ್ತೆ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವ್ರಿಗೂ ತಿಳಿಸಿ. ನೀವು ಮಾಡಿದ್ರೆ ಅದು ಹೆಂಗೆ ರುಚಿ ಗೊತ್ತಾಗುತ್ತೆ, ಮನೇಲೇ ಮಾಡ್ಕೊಂಡು ತಿನ್ಬೋದು. Okay, thank you. Next ವಿಡಿಯೋನಲ್ಲಿ ಮೀಟ್ ಆಗೋಣ.